ಹಾಯ್ ಎಲ್ರಿಗೂ ನಮಸ್ಕಾರ, welcome to my YouTube channel. ಸಂಚಿಕೆ ಶುರುವಿನಲ್ಲಿ rachana ಹೇಳ್ತಾಳೆ, ಹಬ್ಬಕ್ಕೆ ಅಂತ ಎಲ್ರಿಗೂ ಬಟ್ಟೆ ತಂದಿದ್ದೀನಿ, ಯಾರೂ ಬೇಜಾರು ಮಾಡ್ಕೊಳ್ಳದೆ ತೊಗೋಬೇಕು ಅಂತ ಎಲ್ರಿಗೂ ತಂದಿರೋ ಬಟ್ಟೆನ ಕೊಡ್ತಾಳೆ. ಈ ಕಡೆ ವಜ್ರೇಶ್ವರಿನ ತೋರಿಸ್ತಾರೆ. ಅವ್ರ ಮನಸ್ಸಲ್ಲೇ ಅನ್ಕೊತಾರೆ, rachana ಅವಳಾಗ ಅವಳೇ ಅಪಾಯನ ಮೈ ಮೇಲೆ ಎಳ್ಕೊತಾ ಇದ್ದಾಳೆ, ಆ ದೇವಿ ಎಂಥವಳು ಅಂತ ಅವಳಿಗೆ ಇನ್ನೂ ಗೊತ್ತಿಲ್ಲ. ಹೇಳೋಣ ಅಂದರೆ ಮಾಧುರಿ ಸಾವು ಬಂದು ನನ್ನನ್ನು ತಡೀತಾ ಇದೆ, ಏನು ಮಾಡಲಿ ಅಂತ ಯೋಚನೆ ಮಾಡ್ತಾ ಇರ್ಬೇಕಾದ್ರೆ ಆರತಿ ಅಲ್ಲಿಗೆ ಅಕ್ಕ ಅಂದ್ಕೊಂಡು ಬರ್ತಾಳೆ. ಆರತಿ ಹೇಳ್ತಾಳೆ, ಇವತ್ತು ಗಣೇಶ ಹಬ್ಬ ಅಲ್ವಾ, ಬೇಗ ರೆಡಿಯಾಗಿ ಬನ್ನಿ, ಪೂಜೆ ಮಾಡೋಣ. ವಜ್ರೇಶ್ವರಿ ಆರತಿ ಹೇಳಿ ಮಾತನ್ನು ಕೇಳಿಬಿಟ್ಟು ಶಾಕಾಗಿ ಲೆಟ್ರ್ ಬಂದಿರೋದನ್ನ ನೆನ್ಪು ಮಾಡ್ಕೊತಾಳೆ. ಹಬ್ಬದಷ್ಟೊತ್ತಿಗೆ ನಿನ್ನ ಮಗಳನ್ನ ಬಂದು ಕರ್ಕೊಂಡೋಗಿಲ್ಲ ಅಂದರೆ ಅವಳನ್ನ ಇಲ್ಲ ಅಂದರೆ ಅವಳನ್ನ ಸಾಯಿಸ್ಬಿಡ್ತೀನಿ ಅನ್ನೋ ಲೆಟ್ರನ್ನು ನೆನ್ಪು ಮಾಡಿಕೊಂಡು, ಹಾಗೆ ಆ ದಿಮ್ ಕವರ್ನ ಕೊರಿಯರ್ ಮಾಡಿದ್ದನ್ನು ಎರಡೂ ನೆನ್ಪು ಮಾಡಿಕೊಂಡು ಗಾಬರಿ ಆಗ್ತಾಳೆ. ಆರತಿ, ಅಕ್ಕ ಯಾಕೆ ಈಗ ಗಾಬರಿಯಾಗಿ ಕೂತಿದ್ದೀರಾ ಅಂತ ಕೇಳಿದಾಗ ವಜ್ರೇಶ್ವರಿ ಹೇಳ್ತಾಳೆ, ಹಬ್ಬನ ನೀವು ಮಾಡ್ಕೊಳ್ಳಿ ಆರತಿ, ನನಗೆ ಯಾಕೋ ಮನ್ಸು ಸರಿ ಇಲ್ಲ ಅಂತ ಹೇಳಿದಾಗ ಆರತಿ ಹೇಳ್ತಾಳೆ, ಏನಾಗಿದೆ ನಿಮ್ಮ ಮನಸ್ಸಿಗೆ, ಹೀಗೆ ಇನ್ನು ಎಷ್ಟು ಕಾಲ ಕೂತಿರ್ತೀರಾ, ನಿಮ್ಮನ್ನು ಯಾವುದೋ ಸಮಸ್ಯೆ ಎದುರಿಸ್ತಾ ಇದೆ, ಕಾಡ್ತಿದೆ ಅಂತ ನನಗೆ ಗೊತ್ತು, ನಾನು ಅದ್ರ ಬಗ್ಗೆ ಏನೂ ಕೇಳಲ್ಲ, ಆದರೆ ಒಂದು ಮಾತು ಅಕ್ಕ, ನಾವು ಈ ಭೂಮಿ ಮೇಲೆ ನೂರು ವರ್ಷನೋ ಸಾವಿರ ವರ್ಷನೋ ಬದುಕಲ್ಲ, ಭಗವಂತ ಕೊಟ್ಟಿರುವಷ್ಟೇ ಆಯಸ್ಸು. ಹಾಗಿರುವಾಗ ಇರೋ ಬದುಕನ್ನು ಯಾರಿಗೋ ಎದುರ್ಕೊಂಡು ಇರೋವಷ್ಟೇ ನೆಮ್ಮದಿನ ಯಾಕೆ ಕಳ್ಕೊಬೇಕು? ಹೋರಾಡೋಣ. ಮಹಾ ಅಂದರೆ ಏನು? ನಮ್ಮ ಪ್ರಾಣ ಹೋಗುತ್ತೆ ಅಷ್ಟೇ ತಾನೇ. ಜೀವನದಲ್ಲಿ ಕಷ್ಟ ಸುಖ ಏಳು ಬೀಳು ಎಲ್ಲದೂ ನೋಡಿದೀವಕ್ಕ, ಇನ್ನೂ ಹೊಸ್ದಾಗಿ ಗಳಿಸೋಕ್ಕಾಗಿ ಕಳ್ಕೊಳೋದಕ್ಕಾಗಿ ಏನಿದೆ ಹೇಳಿ? ಧೈರ್ಯವಾಗಿರಿ ಅಕ್ಕ, ನಿಮ್ಮ ಜೊತೆ ನಾವಿದ್ದೀವಿ, ಅದು ಏನಾದರೂ ಬರಲಿ ಹೆದರ್ಸೋಣ. ನೀವು ಬಂದು ಆ ವಿನಾಯಕನ ಹತ್ರ ಬೇಡ್ಕೊಳ್ಳಿ, ನಿಮ್ಮ ಎಲ್ಲ ಕಷ್ಟನೂ ಅವನು ದೂರ ಮಾಡೇ ಮಾಡ್ತಾನೆ. ಪ್ರತಿ ವರ್ಷ ನೀವೇ ನಿಮ್ಮ ಕೈಯಾರ ಗಣೇಶನಿಗೆ ಪ್ರಸಾದನ ತಯಾರು ಮಾಡ್ತಾಯಿದ್ರಿ, ಈ ವರ್ಷವೂ ಅದೇ ಸಂಪ್ರದಾಯ ಮುಂದುವರಿಲಿ ಅಂತ ನಾನು ಆಸೆ ಪಡ್ತಾ ಇದ್ದೀನಿ. ಇದ್ರ ಮೇಲೆ ನಿಮ್ಮಿಷ್ಟ, ನಾನು ಬಲವಂತ ಮಾಡಲ್ಲ. ಆರತಿ ಅಲ್ಲಿಂದ ಹೋಗಕ್ಕೆ ನೋಡ್ತಾಳೆ. ಅಷ್ಟರಾಗೆ ವಜ್ರೇಶ್ವರಿ ಹೇಳ್ತಾಳೆ, ಆರತಿ ಗಣೇಶನ ನೈವೇದ್ಯನ ನಾನೇ ತಯಾರು ಮಾಡ್ತೀನಿ ಅಂತ ಹೇಳ್ತಾಳೆ. ಅಲ್ಲಿಗೆ ಆರತಿ ಖುಷಿಯಾಗುತ್ತೆ. ಈ ಕಡೆ ಕ ರಾಣನ್ ತೋರಿಸ್ತಾರೆ. ಕಪ್ಪು ಅವ್ರು ಹೇ ಕೇಳ್ತಾ ಇರೋದು ಬಂಗಾರದ ಗಣೇಶ ನನ್ನ ಹತ್ರ ಇಲ್ಲ, ಏನಾಯ್ತಣ್ಣ ಅಂತ ಕಪಿಲ್ ಕೇಳಿದಾಗ ರಾಣ ಹೇಳ್ತಾನೆ, ಕಳೆದೋಗಿದೆ. ಹ್ಞೂ ಅಂತ ರಾಣ ಹೇಳಿದಾಗ ಖರ್ಚಿಗಿಲ್ಲ ಅಂತ ಮಾರ್ಕೊಂಡು ತಿನ್ಬಿಟ್ಯಾ ಅಂತ ಕೇಳ್ತಾನೆ ಕಪ್ಪು. ರಾಣ ಹೇಳ್ತಾನೆ, ಅದ್ರ ಬಗ್ಗೆ ನನಗೆ ನೆನಪು ಇಲ್ಲ ಕಪ್ಪು, ನಾನೇ ಏನಾದರೂ ಖರ್ಚಿಗೆ ಅಂತ ಮಾರ್ಕೊಂಡ ಅಥವಾ ಎಲ್ಲಾದರೂ ಮಿಸ್ಸಾಗಿ ಎತ್ತಿಟ್ಟಿದ್ದೀನ, ನನಗೇನು ನೆನಪಿಲ್ಲ, ಒಟ್ಟಿನಲ್ಲಿ ಅದ್ರ ಬಗ್ಗೆ ನನಗೆ ಗೊತ್ತಾಗ್ತಾ ಇಲ್ಲ, ನನಗೆ ಏನಂತ ಗೊತ್ತಾಗ್ತಾ ಇಲ್ಲ ಕಪ್ಪು, ಪ್ಲೀಸ್ ಒಂದು ಐಡಿಯಾ ಕೊಡು ಅಂತ ಕೇಳ್ತಾನೆ ರಾಣ. ಅಷ್ಟರಲ್ಲಿ ದೇವಿ ನಾನು ಕೊಡ್ತೀನಿ ಅಂತ ಅಲ್ಲಿಗೆ ಬಂದು ಗಣೇಶನ ಇದನ್ನು ತಗೋ ಅವ್ರಿಗೆ ಕೊಡು ಅಂತ ಕೊಡ್ತಾಳೆ. ರಾಣ ಕೇಳ್ತಾನೆ, ದೇವಿ ನನ್ನ ರೂಮಲ್ಲಿ ಮಿಸ್ ಆಗಿರೋ ವಿಗ್ರಹ ನಿನ್ನ ಹತ್ರ ಹೇಗೆ ಬಂತು ಅಂತ ಕೇಳಿದಾಗ ದೇವಿ ಹೇಳ್ತಾಳೆ, ಹಾಂ ಗಣೇಶನಿಗೆ ನಿನ್ನ ಮೇಲೆ ಬೇಜಾರಂತೆ, ಅದಕ್ಕೆ ನನ್ನ ಹತ್ರ ಬಂದ. ಕೇಳೋದು ನೋಡು, ಇದು ನಕಲಿ ಚಿನ್ನದ ಗಣೇಶ, ಸದ್ಯಕ್ಕೆ ನೀನು ಇದನ್ನು ತಗೊಂಡು ಹೋಗಿ ಅವನಿಗೆ ಕೊಡು. ಮೊದಲೇ ಆ ಸಂಜೀವನು ರಚನಾನು ಫ್ರಂಟ್ ಫುಟಲ್ಲಿ ಬ್ಯಾಟಿಂಗ್ ಮಾಡ್ತಾ ಇದ್ದಾರೆ. ಗಣೇಶ ಏನಾದರೂ ಮಿಸ್ಸಿಂಗ್ ಅಂತ ಗೊತ್ತಾದರೆ ಮುಗೀತು ನಿಮ್ಮ ಕತೆ ಅಂತ ಹೇಳಿದಾಗ ರಾಣ ಹೇಳ್ತಾನೆ, ಕರೆಕ್ಟೇ ರಾಣ, ಕೊಡು ಇಲ್ಲಿ ಆ ಗಣೇಶನ ಅಂತ ಸುತ್ತ ಹಿಡ್ಕೊಂಡು ನೋಡಿ, ಏ ದೇವಿ ಇದು ನನ್ನ ಹತ್ರ ಎಕ್ಸಾಕ್ಟಾಗಿ ಇದೇ ಥರ ಇತ್ತಲ್ವಾ, ಅದರಲ್ಲಿ ಅದೇ ಥರನೂ ಇದೆ, that means ನನ್ನ ಹತ್ರ ಇಲ್ಲ ಅಂತ ನಿನಗೆ ಮೊದಲೇ ಗೊತ್ತಿತ್ತಾ ಅಂತ ಕೇಳ್ತಾನೆ ದೇವಿನ. ದೇವಿ ಹೇಳ್ತಾಳೆ, ಏನು ಏನು ಇದ್ರತ್ತ ಅಂತ ಕೇಳಿದಾಗ ರಾಣ ಹೇಳ್ತಾನೆ, ಏನಿಲ್ಲ ಸೇಮ್ ಕಾಪಿ ತಂದಿದೆಯಲ್ಲ ಹಾಗಾಗಿ ಕೇಳಿದೆ ಅಂತ ರಾಣ ಹೇಳ್ತಾನೆ. ಆಗ ದೇವಿ ಹೇಳ್ತಾಳೆ, ನನಗೆ ನಮ್ಮನೆ ಗಣೇಶ ಅಂದರೆ ತುಂಬ ಇಷ್ಟ, ಅದಕ್ಕೆ ಅದೇ ಥರ ಒಂದು ಆರ್ಟಿಫಿಷಿಯಲ್ ಗಣೇಶನ ರೆಡಿ ಮಾಡಿಸಿದ್ದೆ. ಅವ್ರು ಕೇಳಿದಾಗ ನಿನ್ನ ಮುಖದಲ್ಲಿ ಗಾಬರಿ ಕಾಣ್ತಾ, ಹಾಗಾಗಿ ಇದನ್ನು ತೊ ಕೊಡೋಣ ಅಂತ ತೊಗೊಂಬಂದೆ ಅಂತ ದೇವಿ ಹೇಳ್ತಾಳೆ. ಕಪಿಲ್ ಹೇಳ್ತಾನೆ, ಮನುಷ್ಯರನ್ನ ತುಂಬ ಶಾರ್ಪಾಗಿ ಅಬ್ಸರ್ವ್ ಮಾಡ್ತಾ ಇದೀಯ ದೇವಿ ನೀನು, ಹೇಗೋ ಸೇವ್ ಮಾಡಿಬಿಟ್ಟೆ ದೇವಿ ನೀನು. ಅಷ್ಟರಲ್ಲಿ ಭಾಮಿನಿ ಕನಕಾಂಬರಿ ಬಂದುಬಿಟ್ಟು, ಏನ್ರಪ್ಪ ನಮ್ಮಿಬ್ಬರನ್ನ ಬಿಟ್ಟು ನೀವು ನೀವೇ ಮೀಟಿಂಗ್ ಮಾಡ್ತಾ ಇದ್ದೀರಾ? ಕಪಿಲ್ ಹೇಳ್ತಾನೆ, ಏನು ಮೀಟಿಂಗ್ ಇಲ್ಲ, ಸುಮ್ಮನೆ ಹಾಗೆ ಮಾತಾಡ್ತಾ ಇದ್ವಿ ಅಂತ ಹೇಳಿದಾಗ ಕನಕಾಂಬರಿ ಹೇಳ್ತಾಳೆ, ಎಲ್ಲರೂ ರೆಡಿಯಾಗಿ ಬನ್ನಿ, ರಚನಾನ ಗೋಳು ಹೊಯ್ಕೊಳ್ಳೋಣ ಅಂತ ಹೇಳ್ತಾಳೆ. ರೂಲ್ಸನ್ನ ನಾವು ಸೆಟ್ ಮಾಡೋಣ. ಸ್ವರ್ಣ ಗೌರಿ ವ್ರತ ಅಂದರೆ ಗಂಡ ಹೆಂಡತಿ ಆಯಸ್ಸು ವೃದ್ಧಿ ಆಗಲಿ ಅಂತ ಮಾಡೋ ವ್ರತ, ಸಂಸಾರ ನೂರು ಕಾಲ ಸುಖವಾಗಿರಲಿ ಅಂತ ಮಾಡ್ತಾರೆ. ಆದರೆ ನಾವೇನು ಮಾಡ್ತೀವಪ್ಪ ಅಂದರೆ, ಆಗ ಭಾಮಿನಿ ಹೇಳ್ತಾಳೆ, ಈ ವ್ರತನೇ ಆಯುಧ ಮಾಡಿಕೊಂಡು ಅವರಿಬ್ಬರಿಗೂ ತಂದಿಟ್ಬಿಡೋಣ. ಇವರೆಲ್ಲರ ಮಾತು ಕೇಳಿದ ಕಪಿಲ್ಗೆ ಯಾಕೋ ಇಷ್ಟ ಇಲ್ಲ ಇವ್ರ ಪ್ಲಾನ್ ಅಂತ ಅನ್ನಿಸ್ತಾ ಇತ್ತು ಅವನ ಫೇಸಲ್ಲಿ. ಈ ಕಡೆ ನೋಡಿದರೆ rachana ಪೂಜೆಗೆಲ್ಲ ತಯಾರು ಮಾಡಿರ್ತಾಳೆ. ಭಾಮಿನಿ ಹೇಳ್ತಾಳೆ, ಅಕ್ಕ rachana ಸ್ವರ್ಣಗೌರಿ ವ್ರತನ ಫಸ್ಟ್ ಟೈಮ್ ಮಾಡ್ತಾ ಇರೋದ್ರಿಂದ ವ್ರತದ ನಿಯಮನ ಒಂದ್ಸಲ ಅವಳಿಗೆ ಹೇಳಿಬಿಡಿ. ಕನಕಾಂಬರಿ ಹೇಳ್ತಾಳೆ, rachana ಪ್ರತಿ ವರ್ಷವೂ ಹೇಗೆ ಹೆಣ್ಮಗಳು ಅವಳ ತವ್ರ ಮನೆಗೆ ಹೋಗಿ ಸಂಭ್ರಮದಿಂದ ಹಬ್ಬ ಆಚರಣೆ ಮಾಡಿ ಬರ್ತಾರೋ ಅದೇ ಥರ ಗೌರಿನೂ ಪ್ರತಿ ವರ್ಷ ಹಬ್ಬಕ್ಕೆ ಅಂತ ಅವಳ ತವ್ರ ಮನೆಗೆ ಬರ್ತಾಳೆ, ಸಂತೋಷದಿಂದ ಸಂಭ್ರಮದಿಂದ ಹಬ್ಬನ ಆಚರಣೆ ಮಾಡ್ತಾಳೆ. ಮಾರನೇ ದಿನ ಗಣೇಶ ಬಂದು ಅವ್ರ ಅಮ್ಮನ ವಾಪಸ್ ಕರ್ಕೊಂಡು ಹೋಗ್ತಾನೆ. ಇದೇ ಗೌರಿ ಗಣೇಶ ಹಬ್ಬದ ವಿಶೇಷತೆ. ಈಗ ನಾವೆಲ್ಲರೂ ಏನು ಮಾಡಬೇಕು ಅಂತ ಅಂದರೆ, ಈ ಮನೇನ ಗೌರಮ್ಮನ ತವ್ರ ಮನೆ ಮಾಡಬೇಕು. ಗೌರಿಗೆ ಖುಷಿ ಸಿಗೋ ಥರ ಈ ವ್ರತನ ನಿಯಮಾನುಸಾರ ಶ್ರದ್ಧಾ ಭಕ್ತಿಯಿಂದ ಮಾಡಬೇಕು. ಆಗ ಭಾಮಿನಿ ಹೇಳ್ತಾಳೆ, ವ್ರತನ ನೀನು ಮಾಡ್ತಾ ಇರೋದ್ರಿಂದ ಮಡಿ ಬಟ್ಟೆ ಉಟ್ಕೊಂಡು ಪೂಜೆ ಮುಗಿಯೋವರೆಗೂ ಶ್ರದ್ಧಾ ಭಕ್ತಿಯಿಂದ ಇರಬೇಕು. ಆಗ ಈಶ್ವರ ಅವ್ರು ಹೇಳ್ತಾಳೆ, ಅಲ್ಲ ವ್ರತನ ಮಡಿಯಿಂದ ಶುರು ಮಾಡ್ತಾರೆ ಅನ್ನೋದು ಗೊತ್ತಿದೆ ನನಗೆ, ಆದರೆ ಪೂಜೆ ಮುಗಿಯೋ ತನಕನೂ ಮಡಿಲೇ ಇರಬೇಕು ಅನ್ನೋದು ನಾನು ಎಲ್ಲೂ ಕೇಳೇ ಇಲ್ಲ. ಪದ್ಮಜ ಅತ್ತಿಗೆ ಹೀಗೆಲ್ಲ ಮಾಡ್ತಾ ಇರಲಿಲ್ಲ. jeeva ಹೇಳ್ತಾನೆ, ಚಿಕ್ಕಮ್ಮ ಶೀತ ಜಾಸ್ತಿಯಾಗಿ ಸನ್ನಿಯಾಗ್ಬಿಡುತ್ತೆ, ಆಮೇಲೆ ಇವಳನ್ನ ಅಡ್ಮಿಟ್ ಮಾಡಬೇಕಾಗುತ್ತೆ. ಕನಕಾಂಬರಿ ಹೇಳ್ತಾಳೆ, ಆ್ಯಕ್ಚುಲಿ ಈ ವ್ರತದ ನಿಯಮ ಇರೋದು ಹಾಗೆ, ಆದರೆ ಅಕ್ಕ ಮಾಡ್ತಾ ಇರಲಿಲ್ಲ ಅಷ್ಟೇ, ನಿಮಗೆ ಬೇಡ ಅಂದರೆ ಬಿಟ್ಬಿಡಿ ಪರವಾಗಿಲ್ಲ. ಆಗ rachana ಹೇಳ್ತಾಳೆ, ಸರಿ ಅತ್ತೆ, ಪದ್ಮಜ ಅತ್ತೆ ಹೇಗೆ ಮಾಡ್ತಾಯಿದ್ರು ಅಂತ ಸ್ವಲ್ಪ ತಿಳಿಸ್ಕೊಡ್ತೀರಾ ಅಂತ ಕೇಳಿದಾಗ ಅತ್ತೆ ಅಂತ ಹೇಳಿದಾಗ ಭಾಮಿನಿ ಹೇಳ್ತಾಳೆ, ಪೂಜೆ ಶುರುವಾಗಿ ವ್ರತ ಮುಗಿಯೋವರೆಗೂ ನೀನು ಉಪವಾಸ ಇರಬೇಕು, ನಾನು ಇರ್ತೀನಿ ಅಂತ rachana ಹೇಳಿದಾಗ ಕನಕಾಂಬರಿ ಹೇಳ್ತಾಳೆ, ಗಂಡನ ಆಯಸ್ಸು ಗಂಡನ ಆಯಸ್ಸು ಗಟ್ಟಿಯಾಗಿರಬೇಕು, ಹೆಂಡತಿ ಆದವಳು ದೀರ್ಘ ಸುಮಲ್ಲಿ ಸುಮಂಗಲಿಯಾಗಿರಬೇಕು, ದಾಂಪತ್ಯ ಜೀವನ ನೂರು ಕಾಲ ಸುಖವಾಗಿರಬೇಕು ಅಂತ ಅನ್ನೋದೇ ಈ ವ್ರತದ ನಿಯಮ. ಆದರೆ ಒಂದು rachana, ಈ ವ್ರತ ಮಾಡಬೇಕಾದ್ರೆ ನಿಯಮಗಳಿಗೆ ಈ ಭಂಗ ಬರಬಾರ್ದು, ಸರಿನಾ ಅಂತ ಕೇಳಿದಾಗ rachana ಹೇಳ್ತಾಳೆ, ಸರಿ ಅತ್ತೆ ಅಂತ. ಆಗ ಭಾಮಿನಿ ಹೇಳ್ತಾಳೆ, ಕೆಲವರು ಗೌರಿನ ಅರ್ಶಿಣದಲ್ಲಿ ತಯಾರು ಮಾಡಿಕೊಂಡು ಪೂಜೆ ಮಾಡ್ತಾರೆ, ಅದು ಸ್ವಲ್ಪ ಕಷ್ಟದ ಕೆಲಸ, ಅದಕ್ಕೆ ನೀನು ಮುಖವಾಡ ಇಟ್ಟೆ ಗೌರಮ್ಮನ ಪೂಜೆ ಮಾಡಬೇಕು, ದೇವರಿಗೆ ಬೇಕಾಗಿರೋ ನೈವೇದ್ಯನ ನೀನೇ ನಿನ್ನ ಕೈಯಾರ ರೆಡಿ ಮಾಡಬೇಕು. ಪದ್ಮಜ ಅಕ್ಕ ಪಂಚಾಮೃತ ನೈವೇದ್ಯ ಮಾಡ್ತಾಯಿದ್ಲು. rachana ಹೇಳ್ತಾಳೆ, ನಾನು ಅದನ್ನೇ ಮಾಡ್ತೀನಿ ಅಂತ. ಆಗ ಭಾಮಿನಿ ಹೇಳ್ತಾಳೆ, ಗೌರಮ್ಮನಿಗೆ ಹದಿನಾರು ಗೆಜ್ಜೆ ವಸ್ತ್ರ ಹಾಕಿ ಒಡವೆಗಳಿಂದ ಅಲಂಕಾರ ಮಾಡಬೇಕು, ಹಾಗೆ ಹದಿನಾರು ಗಂಟು ಇರೋ ಅರ್ಶಿಣದ ದಾರನ ದೇವ್ರ ಮುಂದೆ ಇಟ್ಟು ಪೂಜೆ ಮಾಡಬೇಕು. ಆ ಪೂಜೆ ಮಾಡಿರೋ ದಾರನ ಮುತ್ತೈದೆಯಿಂದ ನೀನು ಕಟ್ಟಿಸ್ಕೋಬೇಕು. ದಾರ ಕಟ್ಟಿಸ್ಕೊಂಡ್ಮೇಲೆ ಆ ಮುತ್ತೈದೆಯರಿಗೆ ಬಾಗಣ ಕೊಟ್ಟು ಅವರಿಂದ ಆಶೀರ್ವಾದ ಪಡ್ಕೋಬೇಕು. ಆಯಿತು ಅತ್ತೆ ಅಂತ rachana ಹೇಳಿದಾಗ ಕನಕಾಂಬರಿ ಹೇಳ್ತಾಳೆ, rachana ಎಲ್ಲದಕ್ಕಿಂತ ಮುಖ್ಯವಾಗಿ ವ್ರತ ಮುಗಿಯೋವರೆಗೂ ಯಾರ ಜೊತೆನೂ ಮಾತಾಡೋ ಹಾಗಿಲ್ಲ, ಮೌನ ವ್ರತ ಇರಬೇಕು ಅಂದರೆ ಅಂತ jeeva ಕೇಳಿದಾಗ ಭಾಮಿನಿ ಹೇಳ್ತಾಳೆ, ಮೌನ ವ್ರತನ ಪಾಲನೆ ಮಾಡಬೇಕು, ಅಪ್ಪಿ ತಪ್ಪಿ ಮಾತಾಡ್ತು ಅಂದರೆ ವ್ರತ ಕೆಡ್ತು ಅಂತ ಅರ್ಥ. ಈಶ್ವರ್ ಹೇಳ್ತಾರೆ, ಭಾಮಿನಿ ಈ ಮೌನ ವ್ರತದ ಕಾನ್ಸೆಪ್ಟನ್ನು ಫಸ್ಟ್ ಟೈಮ್ ಕೇಳ್ತಾ ಇರೋದು ನಾನು. ಅದಕ್ಕೆ ಕನಕಾಂಬರಿ ಹೇಳ್ತಾಳೆ, ಈಶ್ವರ್ ನಿಯಮ ಇರೋದು ಹಾಗೆ, ನಿಮಗಾಗಲ್ಲ ಅಂದರೆ ಬಿಟ್ಬಿಡಿ, ಯಾರು ಬಲವಂತ ಮಾಡ್ತಾ ಇದ್ದಾರೆ ಮಾಡಿ ಅಂತ ನಿಮ್ಮನ್ನು. ಆಗ ರಚ್ಚು ಹೇಳ್ತಾಳೆ, ಇಲ್ಲ ಇಲ್ಲ ಅತ್ತೆ ನಾನು ಮಾಡ್ತೀನಿ ಬಿಡಿ ಮಾಡ್ತೀನಿ ಅಂತ ಹೇಳ್ತಾಳೆ. ಅಷ್ಟರಲ್ಲಿ ಗಣಪತಿ ತಗೊಂಡು ಬಾಲ ಹಾಗೆ ಗೌರಿನ ತಗೊಂಡು ನಿಧಿ ಸ್ಟೆಲ್ಲ ಕೃಷ್ಣ ಅಲ್ಲಿಗೆ ಬರ್ತಾರೆ. jeeva ಹೇಳ್ತಾನೆ, ಇವ್ರು ನೋಡ್ತಿದ್ರೆ ಅಪ್ಪ ಇದ್ದಾಗೆ ಗಣಪತಿ ಹಬ್ಬ ಆಚರಿಸ್ತಾ ಇದ್ದದ್ದು ರಿವಿಲ್ ನೆನಪಾಗ್ತಾ ಇದೆ ನನಗೆ. ನಾನು ಕಪಿಲ್ ರಾಣ ಹೋಗಿ ಡಾನ್ಸ್ ಮಾಡ್ಕೊಂಡು ತಗೊಂಬರ್ತಾ ಇದ್ವಿ ಅಂತ ಹೇಳಿದಾಗ, ಈಗೇನಾಗಿದೆ, ಹೋಗಿ ಡಾನ್ಸ್ ಮಾಡ್ಕೊಂಡೇ ತಗೊಂಬರ್ರಿ ಅಂತ ಈಶ್ವರ್ ಹೇಳ್ತಾರೆ. ಆಗ ಕಪಿಲು ಹಾಗೆ ರಾಣ ಸಂಜೀವ ಎಲ್ಲರೂ ಹೋಗಿ ಗಣೇಶನ ತೊಗೊಂಬಂದು ಇಡ್ತಾರೆ. ಆಗ ಗಣೇಶ ಬಂದ ತಕ್ಷಣವೇ rachana ಆರತಿನ ಮಾಡಿ ಎಲ್ರಿಗೂ ಆರತಿನ ಕೊಡ್ತಾಳೆ. ಕನಕಾಂಬರಿ ಹೇಳ್ತಾಳೆ, ಈಗಿನಿಂದ ನಿನ್ನ ವ್ರತ ಆರಂಭ ಆಯಿತು ನೋಡು ಅಂತ ಹೇಳಿದಾಗ rachana ಹ್ಞೂ ಅಂತ ಹೇಳ್ತಾಳೆ. ಈ ಕಡೆ ಬಾಲ ಬಾಗಿಲಿಗೆ ಅಲಂಕಾರ ಅಂತಂದು ಮಾಡ್ತಾ ಇರ್ತಾನೆ, ಬಾಗಿಲಿಗೆ ಹೂವಿನ ಅಲಂಕಾರ ಮಾಡ್ತಾ ಇರ್ತಾನೆ. ಸ್ಟೆಲಾಗೆ, ಸ್ಟೆಲಾ ಸ್ಟೆಲಾ ಆ ಹೂ ಕೊಡ್ತೀಯಾ ಅಂತ ಕೇಳಿದಾಗ ಸರಿ ಅಂತ ಹೂ ಕೊಡೋ ಟೈಮಲ್ಲಿ ಅವಳು ಬೀಳೋ ಥರ ಆಗ್ಬಿಡುತ್ತೆ. ಅವಳನ್ನ ಹಿಡ್ಕೊಳಕ್ಕೆ ಹೋಗಿ krishanana ತಳ್ಳಿಬಿಟ್ಟು ಸ್ಟೆಲಾನ ಹಿಡ್ಕೊತಾನೆ. ಅಲ್ಲಿಗೆ ಅವ್ರಿಗೊಂದು ಡುಯೆಟ್ ಸಾಂಗ್ ಬರುತ್ತೆ. ಕೃಷ್ಣ ಕೋಪದಲ್ಲಿ ಎದ್ದು ಕೂತ್ಕೊಂತಾಳೆ. ಅಷ್ಟರಲ್ಲಿ ನಿಧಿ ಅಲ್ಲಿಗೆ ಬರ್ತಾಳೆ, ಕೃಷ್ಣ ಕೃಷ್ಣ ಅಂದ್ಕೊಂಡು. ಯಾಕೆ ಕೃಷ್ಣ ಅಲ್ಲೋಗಿ ಕೂತಿದೀಯಾ ಅಂತ ಕೇಳಿದಾಗ, ಈ ಬಾಲಮಾಮ ಸ್ಟೆಲ್ಲನ ಹಿಡ್ಕೊಳಕ್ಕೆ ಹೋಗಿ ನನ್ನನ್ನು ತಳ್ಳಿಬಿಟ್ರು ಅಂತ ಹೇಳ್ತಾಳೆ. ಆಗ ನಿಧಿ ಹೇಳ್ತಾಳೆ, ಏನು ಬಾಲಣ್ಣ ಇದೆಲ್ಲ ಮಕ್ಕಳ ಮುಂದೆ ಅಂತ ಕೇಳ್ತಾಳೆ. ಆಗ ಸ್ಟೆಲ್ಲ ಹೇಳ್ತಾಳೆ, ಏನೂ ಆಗಿಲ್ಲ ನಿಧಿ, ಏನೂ ಇಲ್ಲ ಅಂತ ಇಬ್ಬರು ತಡವರ್ಸ್ಕೊಂಡು ಮಾತಾಡ್ತಾರೆ. ಈ ಕಡೆ ಮೌನ ವ್ರತದಲ್ಲಿ ವ್ರತನ ಆಚರಣೆ ಮಾಡ್ತಾ ಇರ್ತಾಳೆ rachana. ಅದೇ ಟೈಮಿಗೆ ಹಿಂದೆಯಿಂದ ಬಂದು ಹೂವು ತಗೊಂಡು ಹೂವು ಮುಡಿಸ್ಬೇಕಂತ ನೋಡ್ತಾ ಇರ್ತಾನೆ jeeva. ಆಗ ಸನ್ನೆಲ್ಲಿ ಹೇಳ್ತಾಳೆ, ಆ ಕಡೆ ಈ ಕಡೆ ಯಾರಾದರೂ ಬಂದರೆ ಅಂತ ಹೇಳಿದಾಗ ಯಾರೂ ಇಲ್ಲ, ಹೂವು ಮುಡಿಸ್ಬಿಟ್ಟು ಹೋಗ್ತೀನಿ ಅಂತ ಹೇಳ್ತಾನೆ jeeva. ಸರಿ ಆಯ್ತಂತ ಹೂವು ಮುಡಿಸ್ಕೊತಾಳೆ. ಅದೇ ಟೈಮ್ಗೆ ರಚ್ಚು ರಚ್ಚು ನಾನು ನಿಂಗೆ ಏನಾದರೂ ಒಂದು ಹೆಲ್ಪ್ ಮಾಡಬೇಕು, ಏನು ಮಾಡಲಿ ಅಂತ ಹೇಳ್ತಾನೆ. ಸರಿ ಆಯಿತು, ಈ ಅರ್ಶಿನ ತೊಗೊಂಡು ಅರ್ಶಿಣದ ದಾರದಲ್ಲಿ ಅರ್ಶಿಣದ ದಾರ ಮಾಡಿ ನನಗೆ ಕೊಡಿ ಅಂತ ಸನ್ನೆ ಮೂಲಕ ಹೇಳ್ತಾಳೆ. ಆಗ ಸರಿ ಆಯ್ತಂತ ಅವಳನ್ನೇ ನೋಡ್ತಾ ಹೇಳ್ತಾನೆ, ನನಗೆ ಯಾಕೋ ಒಂದು ಉಪ್ಪ ಕೊಡಬೇಕಂತ ಅನ್ನಿಸ್ತಾ ಇದೆಯಲ್ಲ ಅಂತ ಮತ್ತೆ ರೇಗ್ಸೋಕ್ಕೆ ಶುರು ಮಾಡ್ತಾನೆ. ಅಷ್ಟರಲ್ಲಿ rachana ಮೌನ ವ್ರತದಲ್ಲಿ ಇರೋದ್ರಿಂದ ಏನು ಮಾತಾಡೋಕ್ಕಾಗದೆ ಕಾಯಿನ ಎತ್ಕೊಂಡು ಹೊಡೆಯೋಕ್ಕೆ ಅಂತ ಎತ್ಕೊತಾಳೆ. ಆಗ ಇದನ್ನು ಹೀಗೆ ಹೊಡೆಯೋದಲ್ಲ, ಪೂಜೆ ಆಗುತ್ತಲ್ಲ ಅವಾಗ ಹೊಡಿಬೇಕು ಅಂತ jeeva ಹೇಳ್ತಾನೆ. ಆವಾಗ ಹೊಡೆಯೋಕ್ಕಂತ ಎತ್ತಿದಾಗ ಅಲ್ಲಿಂದ ಓಡೋಗ್ತಾನೆ. ಮತ್ತೆ ತಿರ್ಗಾ ರಚ್ಚು ರಚ್ಚು ಅಂತ ಬಂದು ಅವಳನ್ನ ರೇಗ್ಸೋಕ್ಕೆ ಶುರು ಮಾಡ್ತಾನೆ. ಅಷ್ಟರಲ್ಲಿ ಅವಳು ಅಟ್ಟಾಡಿಸ್ಕೊಂಡು ಹೋಗ್ತಾ ಹೋಗ್ಬಿಡ್ತಾಳೆ ಹಿಂದೆಯೇ. ಹಾಗೆ ಇಬ್ಬರು ಹೋಗ್ತಾ ಹೋಗ್ತಾ ಇಬ್ಬರು ಒಬ್ರನ್ನೊಬ್ರು ನೋಡ್ಕೋತಾ ನಿಂತ್ಬಿಡ್ತಾರೆ. ಅಷ್ಟ್ರಾಗೆ ದೇವಿ ಅವ್ರನ್ನ ಬಂದು ಅಬ್ಸರ್ವ್ ಮಾಡ್ತಾ ಇರ್ತಾಳೆ. ಅಷ್ಟರಲ್ಲಿ ಕನಕಾಂಬರಿ rachana ಅಂತ ಕರೀತಾಳೆ. ಅವರು ಅಲ್ಲಿಂದ ಹೋಗ್ತಾರೆ. ಅವರು ಹೋಗ್ತಾ ಇದ್ದ ಹಾಗೆ ದೇವಿ ಹೇಳ್ತಾಳೆ, ಹೋಗಿ ಹೋಗಿ ಹಬ್ಬ ಆಚರಣೆ ಅದು ಹೇಗೆ ಮಾಡ್ತೀರಾ, ಹೇಗೆ ಅನ್ಯೋನ್ಯತವಾಗಿ ಇರ್ತೀರಾ ನಾನು ನೋಡ್ತೀನಿ. ಹಬ್ಬ ಮುಗಿಯುವಷ್ಟರಲ್ಲಿ ಈ rachana ಈ ಮನೇಲಿ ಇರಲ್ಲ, ನಿಮ್ಮಿಬ್ಬರನ್ನ ದೂರ ಮಾಡಿ ಒಬ್ರನ್ನ ಕಂಡ್ರು ಒಬ್ರಿಗೆ ಆಗಬಾರ್ದು ಹಾಗೆ ಮಾಡ್ತೀನಿ. ನಿಮ್ಮ ಅನ್ಯೋನ್ಯತೆ ಅನ್ನೋದು ಗಾಳೀಲಿ ಉಫ್ ಅಂತ ತೂರೋಗುತ್ತೆ ಅಂತ ಒಬ್ಬಳೇ ಮಾತಾಡ್ಕೊಂಡು ಖುಷಿ ಪಡ್ತಾ ಇರ್ತಾಳೆ. ಈ ಕಡೆ ಕನಕಾಂಬರಿ ಹಾಗೆ ಭಾಮಿನಿ ನೈವೇದ್ಯಕ್ಕೆ ಅಂತ ಪ್ರಸಾದನ ತಯಾರು ಮಾಡ್ತಾ ಇರ್ತಾರೆ. ಅಷ್ಟರಲ್ಲಿ rachana ಅಲ್ಲಿಗೆ ಬರ್ತಾಳೆ. ರಚನನಿಗೆ ಹೇಳ್ತಾರೆ, rachana ನೀನು ನೈವೇದ್ಯಕ್ಕೆ ಅಂತ ಪಂಚಾಮೃತ ತಯಾರು ಮಾಡುವಂಥ ಹಣ್ಣುಗಳನ್ನೆಲ್ಲ ಕೊಟ್ಟು ಕೊಡ್ತಾಳೆ. ಅದು ತೊಳೆಯೋದಕ್ಕೆ ಅಂತ rachana ಹೋದಾಗ ಅಲ್ಲಿಗೆ ಕಪಿಲ್ ಬರ್ತಾನೆ. ಅಮ್ಮ, ಈ ಹಬ್ಬಗಳು ಯಾಕೆ ಬರುತ್ತೋ ಏನೋ, ಈ ಹಬ್ಬ ಮುಗಿಯೋವರೆಗೂ ಏನು ತಿನ್ನೋ ಹಾಗಿಲ್ಲ, ಏನು ಕುಡಿಯೋ ಹಾಗಿಲ್ಲ, ಹೊಟ್ಟೆಗೆ ಸಂಕಟ ಆಗ್ತಾ ಇದೆ, ಏನು ಮಾಡೋದಮ್ಮ ಅಂತ ಭಾಮಿನಿನ ಕೇಳ್ತಾನೆ. ಆಗ ಹಣ್ಣುಗಳನ್ನು ನೋಡಿ ಹೇಳ್ತಾನೆ, ಅಮ್ಮ ಈ ಒಂದು ಬಾಳೆಹಣ್ಣು ತೊಗೊಂಡು ತಿನ್ಲಾ ಅಂತ ಕೇಳಿದಾಗ ಸರಿ ಆಯಿತು ತಿನ್ನು ಅಂತ ಭಾಮಿನಿ ಹೇಳ್ತಾಳೆ. ಅದು ತಿಂತಾ ಇರ್ತಾನೆ. ಅಷ್ಟರಲ್ಲಿ ಆ ಹಣ್ಣನ್ನು ನೋಡಿ, ಏ ಕಪಿಲ್, ಅದು ನೈವೇದ್ಯಕ್ಕೆ ಅಂತ ಇಟ್ಟಿರೋದು, ಅದನ್ನು rachana ನೋಡಿದರೆ ಬೈತಾಳೆ, ಫಸ್ಟ್ ಇಲ್ಲಿಂದ ಹೋಗು ಅಂತ ಭಾಮಿನಿ ಹೇಳಿದಾಗ ಕನಕಾಂಬರಿ ಹೇಳ್ತಾಳೆ, ಏ ಕಪಿಲ್, ಆ ಹಣ್ಣಿನ ಸಿಪ್ಪೆನ ಇಲ್ಲೇ ಬಿಸಾಕ್ಬಿಟ್ಟು ಹೋಗು ಅಂತ ಹೇಳ್ತಾಳೆ. ಯಾಕೆ ಚಿಕ್ಕಮ್ಮ, ನಾನು ಹೋಗಿ ಡಸ್ಟ್ಬಿನಲ್ಲಿ ಹಾಕ್ತೀನಿ ಅಂತ ಹೇಳ್ತಾನೆ. ಏನು ಬೇಕಾಗಿಲ್ಲ, ಇಲ್ಲೇ ಹಾಕು ಅಂತ ಹೇಳ್ತಾಳೆ. ಆಗ ಅಲ್ಲೇ ಎಸ್ಬಿಟ್ಟು ಕಪಿಲ್ ಅಲ್ಲಿಂದ ಹೋಗ್ತಾನೆ. ಅಷ್ಟರಲ್ಲಿ ಹಣ್ಣು ತೊಳ್ಕೊಂಡು Rachana ಅಲ್ಲಿಗೆ ಬರ್ತಾಳೆ. ಇನ್ನೇನು ಕಾಲಿಡಬೇಕು, ಸೈಡಲ್ಲಿ ಹೋಗ್ತಾಳೆ. ಹೇಗಾದ್ರೂ ಮಾಡಿ ಅವಳನ್ನ ಬೀಳಿಸ್ಬೇಕಲ್ಲ ಅಂತ ಟ್ರೈ ಮಾಡ್ತಾ ಇರ್ತಾರೆ. ಆ ಕಡೆಯಿಂದ ಈ ಕಡೆಯಿಂದ ಓಡಾಡ್ತಾನೆ ಇರ್ತಾಳೆ rachana, ಆದರೆ ಅಲ್ಲಿ ಬೀಳೋದಿಲ್ಲ. ಇಲ್ಲಿಗೆ ಶಾಕ್ ಆಗುತ್ತೆ. ಇಲ್ಲಿ ಈ ಸಂಚಿಕೆ ಮುಗಿಯುತ್ತೆ. ಯಾರೆಲ್ಲ ನನ್ನ ಚಾನಲ್ ನೋಡ್ತಾ ಇದ್ದೀರೋ.